ವಿದ್ಯಾರ್ಥಿಗಳೇ ನಮಸ್ಕಾರ. ನಾನಿವತ್ತು ಗೋಕಾಕ್ನ Kadamba coaching centre ಇದ್ದೇನೆ. ನಾನು ಒಬ್ಬ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳ ವಿಶೇಷವಾಗಿ ಇಂಗ್ಲೀಷ್ ತರಬೇತುದಾರನಾಗಿದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದೆ, ಈ ನಮ್ಮ ಗೋಕಾಕಿನ ಹಲವಾರು ವಿದ್ಯಾರ್ಥಿಗಳು PUC pass ಮಾಡಿರೋದಿರ್ಬೋದು ಅಥವಾ ಪದವೀಧರರು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ಹೋಗಲಿ, ಒಳ್ಳೆಯದೇ. ಆದರೆ ನಿಮ್ಮ ಗೋಕಾಕ್ ನಗರದಲ್ಲೇನೆ ಹಾಗೆ ಗೋಕಾಕ್ನ ಸುತ್ತಮುತ್ತಲಿರುವಂಥ ಗ್ರಾಮೀಣ ವಿದ್ಯಾರ್ಥಿಗಳು, ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳು, ರೈತರ ಮಕ್ಕಳಾಗಿರ್ಬೋದು, ನಿಮ್ಮ PUC ಮತ್ತು ಡಿಗ್ರಿನ ಮುಗಿಸ್ಕೊಂಡು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀರಾ, ಖಂಡಿತ ಹೋಗಿ, ಸಮಸ್ಯೆ ಏನಿಲ್ಲ. ಆದರೆ ನಿಮಗಾಗಿ ನಮ್ಮ ನಿರ್ದೇಶಕರಾದಂಥ ಭೀಮ್ಶಿ ತಿಗಲಿ ಅವರು, ಅವರೊಬ್ಬ ಸಮಾಜಮುಖಿಯಾಗಿದ್ದಾರೆ. ಅವರಲ್ಲಿ ಈ ಬೋರ್ ಪಾಯಿಂಟ್ನ ಹೇಳುವಂಥ ಸಾಕಷ್ಟು ಹೆಸರು ಮಾಡಿದ್ದಾರೆ. ಅವರು ಈ ಬಡ ಮಕ್ಕಳಿಗೆ ಹಾಗೆ ರೈತಾಪಿ ಮಕ್ಕಳಿಗೆ, ಕೃಷಿಕರಿಗೆ ಅಂತ Kadamba coaching centre ಮಾಡಿದ್ದಾರೆ. ಮೊನ್ನೆ ತಾನೇ ಏಪ್ರಿಲ್ ಮೇನಲ್ಲಿ ಸುಮಾರು ವಿದ್ಯಾರ್ಥಿಗಳು ಗಣಿತ, ವಿಜ್ಞಾನ, ಇಂಗ್ಲೀಷಕ್ಕಂತ ಬಂದು ಒಳ್ಳೆ ಒಳ್ಳೆ ಜ್ಞಾನವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಾಗೆ ನಿಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳೇ, ಈ ಜನವರಿಯಿಂದ ಏಪ್ರಿಲ್ ಮೇವರೆಗೂ ಯಾವುದೇ ನೋಟಿಫಿಕೇಶನ್ ಆಗಿರಲಿಲ್ಲ. ಬಟ್ ಈಗೆಲ್ಲ ಅದರ ಜನಸಾಗರನೇ ಹರಿತಾ ಇದೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಆಗಿರ್ಬೋದು, SSC ಅಡಿಯಲ್ಲಿ ನೀವು ಕೇಳಿದ್ದೀರಾ, CGL ಇದೆ, MTS ಹವಾಲ್ದಾರ್ ಇದೆ, ಈಗೆಲ್ಲ ಅದು ಬೂಮಿಂಗ್ ನಡೆದಿರುವಂಥದ್ದು. ಆಮೇಲೆ ಈ ನ್ಯಾಷನಲ್ ಇನ್ಶೂರೆನ್ಸಲ್ಲಿ AO post ಕರೆಸಿದ್ದಾರೆ, ಸ್ಕೇಲ್ 1 ಇರುವಂಥದ್ದು, ಅತ್ಯಂತ ಹೈ ಸ್ಯಾಲ್ರಿ ಇರುವಂಥದ್ದು, ಅದ್ರ ಕ್ಲಾಸ್ಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇನ್ನು ರಾಜ್ಯ ಸರ್ಕಾರದಲ್ಲಿ PSI, ESI ಆಗಿರ್ಬೋದು, KS ಆಗಿರ್ಬೋದು, FDC, SDC 700+ ಪೋಸ್ಟ್ಗಳಿದೆ. ಇನ್ನು PSI ಬಂದರೂ ಕೂಡ 600+ ಪೋಸ್ಟ್ಗಳಿದೆ. PDO ಕರೀತಾನೆ ಇದ್ದಾರೆ, PC ಹವಾಲ್ದಾರ್ ಜಾಬ್ಗಳು. ವಿದ್ಯಾರ್ಥಿಗಳೇ, ಯಾಕೆ ನೀವು ದುಡ್ಡನ್ನು ಹಾಕಿ, ಎಕ್ಸ್ಟ್ರಾ ದುಡ್ಡನ್ನು ಹಾಕಿ ಈ ಗೋಕಾಕ್ನವರನ್ನು ಬಿಟ್ಟು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದೀರಾ? ನೀವಿಲ್ಲಿ ಬರೋದಾದರೆ ಎಷ್ಟು ಫೀಸ್ ಇದೆ, ಅದು ಕಡಿಮೆ ಫೀಸ್ ಇದೆ, ದೀರ್ಘಾವಧಿ ಕಡಿಮೆ ಫೀಸು. ಇಲ್ಲಿ ಟ್ರೈನರ್ಸ್ ಇರುವಂಥವ್ರು ಏನೇನು ಬೇರೆ ಬೇರೆ ಕಡೆ ಹೋಗ್ತಿರಲ್ವಾ, ಆ ಟ್ರೈನರ್ಸ್ಗಳು ಬಂದು ನಿಮಗಾಗಿ ಇಲ್ಲಿ ಕೋಚಿಂಗ್ ಮಾಡ್ತಾ ಇದ್ದಾರೆ. ಬೆಸ್ಟ್ ಕೋರ್ಸ್ ಮೆಟೀರಿಯಲ್ ಇದೆ, ಅದರ ಜೊತೆಗೆ ನೋಟ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಈ ಗ್ರಾಮೀಣ ಮಕ್ಕಳಿಗೆ ಅರ್ಥ ಆಗೋ ಥರ ನಿಧಾನವಾಗಿ ಪಾಠ ಮಾಡ್ತಾ ಹೋಗ್ತಾ ಇರುವಂಥದ್ದು. ಇಂಥ ಅವಕಾಶ ಬೇರೆಲ್ಲಿ ಸಿಗಕ್ಕೆ ಸಾಧ್ಯ. ಇನ್ನು ನೀವು ಬೇರೆ ಕಡೆ ಹೋದರೆ ನೀವು ಬೇರೆ ಖರ್ಚುಗಳನ್ನು ನೋಡ್ಕೋಬೇಕು. ಏನಪ್ಪ, ಒಂದು ಬಂದು ಅಲ್ಲಿ 3-4 ತಿಂಗಳಿರುವಂಥ PG ಆಗಿರ್ಬೋದು, ಮನೆ ಬಾಡಿಗೆ ಕೊಡಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಊಟ ಮಾಡದೇ ಇರೋಕ್ಕಾಗತ್ತಾ? 3 ಹೊತ್ತಿನ ಊಟದ್ದು ಮಾಡಬೇಕು. ನಮ್ಮ Kadamba coaching ಸೆಂಟ್ರಿಗೆ ಬನ್ನಿ, ಇಲ್ಲಿ ಬರೀ ಫೀಸ್ ಏನಿದೆ ಅಷ್ಟು ಪೇ ಮಾಡಿ ಕಂಪ್ಲೀಟ್ ಆಗಿ ನೀವಿಲ್ಲಿ ಕೋರ್ಸ್ಗಳನ್ನು ಕಲಿಬೋದು. ವಿದ್ಯಾರ್ಥಿಗಳೇ, ಇದೇ ಜುಲೈ 10, 2025 ಗೋಕಾಕ್ನ ಜಾತ್ರೆ ಗೊತ್ತಿದೆ ನಿಮಗೆ. ಇದೇ 30ನೇ ತಾರೀಕಿಗೆ ಗ್ರಾಮ ದೇವತೆ ಆದಂಥ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಜುಲೈ 10ರಂದು ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೇವೆ. ಸಹಸ್ರ ಸಂಖ್ಯೆಯಲ್ಲಿ ಬನ್ನಿ. ಈ ವಿಡಿಯೋನ ಎಲ್ಲ ಮೀಡಿಯಾನಲ್ಲಿ ಹರಡಿಸ್ಬೇಕಿದೆ. ನೀವು ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಫೇಸ್ಬುಕ್ಸಲ್ಲಿ ಎಲ್ಲಿಗೂ ಹರಡಿಸಿ. 4 ದಿನ ನಿಮಗೆ ಬೇರೆ ಬೇರೆ ಟೀಚರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. 4 ದಿನ ಕ್ಲಾಸಸ್ಸನ್ನು ನೋಡಿ ಅಲ್ಲಿ ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ಖಂಡಿತ ಅಡ್ಮಿಷನ್ ಮಾಡಿ. ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ಯೂಟ್ಯೂಬ್ ಚಾನಲ್ನ ಕಿಂಗ್ ಇಂಗ್ಲೀಷ್ ಅನ್ನುವಂಥ ಯೂಟ್ಯೂಬ್ ಚಾನಲ್ನ ಇಂಗ್ಲೀಷ್ ಎಕ್ಸ್ಪರ್ಟು, UPSCಯಿಂದ ಬಂದು DCಯಿಂದ PCವರೆಗೂ ಇಂಗ್ಲೀಷ್ ಕ್ಲಾಸ್ ಮಾಡಿರುವಂಥದ್ದು. ಆ ಚಾನಲ್ ನೋಡಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಂದು ನಮ್ಮ ಗೋಕಾಕು, ಗೋಕಾಕಿನ ಸುತ್ತಮುತ್ತಲ ಎಲ್ಲ ಹಳ್ಳಿ ಗ್ರಾಮಗಳಿಗೆ ಇದನ್ನು ನೀವು ಸ್ಪ್ರೆಡ್ ಮಾಡುವಂಥದ್ದು ನಿಮ್ಮ ಕೆಲಸವಾಗಿದೆ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.